Amruthadhaare ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಮಕ್ಕಳಾಗದ ಸಮಸ್ಯೆ ಇರೋದು ಗೌತಮ್ಗಲ್ಲ ಭೂಮಿಕಾಗೆ ಅನ್ನೋ ಸತ್ಯನ ಶಕುಂತಲಾ ದೇವಿ ಭೂಮಿಕಾಗೆ ವಿತ್ ಪ್ರೂಫ್ ಸಮೇತವಾಗಿ ತೋರಿಸಿದ್ದಾಳೆ. ಭೂಮಿಕಾನ ಮನೆ ಬಿಟ್ಟು ಓಡಿಸ್ಬೇಕು ಅನ್ನೋ ಶಕುಂತಲಾ ದೇವಿಯ ಪ್ಲ್ಯಾನ್ ವರ್ಕ್ ಆಗುತ್ತಾ ಅಥವಾ ಭೂಮಿಕಾ ಏನು ನಿರ್ಧಾರ ತಗೋತಾಳೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ಧಾರಾವಾಹಿಯಲ್ಲಿ ಗೌತಮ್ ಮತ್ತು ಭೂಮಿಕಾ ಜೋಡಿಯನ್ನು ಇಷ್ಟಪಡೋರು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ಧಾರಾವಾಹಿಯ ಎಲ್ಲ ಎಪಿಸೋಡ್ಗಳನ್ನು ಟಿವಿಗಿಂತ ಮುಂಚೆ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇವತ್ತಿನ ಸಂಚಿಕೆ ನೋಡೋದಾದರೆ ಗೌತಮ್ ಮತ್ತು ಆನಂದ್ ಇಬ್ಬರೂ ಭೂಮಿಕಾ ರಿಪೋರ್ಟ್ನ ಇಸ್ಕೊಬರೋಕೆ ಅಂತ ಹಾಸ್ಪಿಟಲ್ಗೆ ಹೋಗಿರ್ತಾರೆ. ಅಲ್ಲಿ ಡಾಕ್ಟರು ಭೂಮಿಕಾಗೆ ಗರ್ಭಕೋಶದಲ್ಲಿ ತೊಂದರೆ ಇದೆ, ಅವಳಿಗೆ ಮಕ್ಕಳಾಗಲ್ಲ ಅಂತ ಹೇಳ್ತಾರೆ. ನೀವು ಮುಂದೆ ಮಕ್ಕಳನ್ನ ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟರೂ ಕೂಡ ಮಕ್ಕಳು ಅಂಗವಿಕಲರಾಗಿ ಹುಡ್ತಾರೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಆನಂದ್ ಮತ್ತು ಗೌತಮ್ ಇಬ್ರಿಗೂ ತುಂಬಾ ಶಾಕ್ ಆಗುತ್ತೆ. ಆನಂದ್ ತುಂಬಾ ಅಪ್ಸೆಟ್ ಆಗ್ತಾರೆ. ಆಗ ಗೌತಮ್ ಕೂಡ ತುಂಬಾ ಅಪ್ಸೆಟ್ ಆಗ್ತಾರೆ. ಡಾಕ್ಟ್ರು ಒಂದಷ್ಟು ಸಲಹೆಗಳನ್ನ ನೀಡಿ ಅವರಿಬ್ಬರನ್ನು ಕಳಿಸ್ತಾರೆ. ಅಷ್ಟೊತ್ತಿಗೆ ಭೂಮಿ ಕೂಡ ಗೌತಮ್ಗೆ ಕಾಲ್ ಮಾಡಿ ನನ್ನ ರಿಪೋರ್ಟ್ನ ಇಸ್ಕೊಬರ್ತೀರಾ, ಹಾಸ್ಪಿಟಲ್ಗೆ ಹೋಗ್ತೀರಾ ಅಂತ ಕೇಳ್ತಾಳೆ. ಸತ್ಯನ ಹೇಳೋಕ್ಕಾಗದೆ ಗೌತಮ್ ಅವಳ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಳ್ತಾನೆ. ಇಲ್ಲ, ನಾನು ಬ್ಯುಸಿ ಇದ್ದೀನಿ, ನಾನು ಹೊರಗಡೆ ಇದ್ದೀನಿ, ನಾನು ಮತ್ತೆ ಹೋಗಿ ಇಸ್ಕೊಬರ್ತೀನಿ, ನಾನು ಮರ್ತೋಗ್ಬಿಟ್ಟೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ತುಂಬ ಫೀಲ್ ಮಾಡಿಕೊಂಡು ಅಳ್ತಾ ಇರ್ತಾನೆ. ಭೂಮಿಗೆ ಮಕ್ಕಳಂದರೆ ತುಂಬಾ ಇಷ್ಟ, ಅವಳ ಕನಸೆಲ್ಲ ಚೂರು ಚೂರಾಗ್ತು ಅಂತ. ಅವಾಗ ಆನಂದ್ ಹೇಳ್ತಾನೆ, ನಾವು ಇನ್ನೊಂದು ಆಪ್ಷನ್ ತಗೊಳ್ಳೋಣ, ಬೇರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಣ, ಅಲ್ಲಿಗೆ ತೋರಿಸೋಣ ಅಂತ. ಆದರೆ ಗೌತಮ್ ಒಪ್ಪಲ್ಲ, ಇವರು ನಮ್ಮ ಫ್ಯಾಮಿಲಿ ಡಾಕ್ಟ್ರು, ಇವರು ಹೇಳಿದ ಮೇಲೆ ಮುಗೀತು ಅಂತ ಹೇಳಿ ಇವರು ರಿಪೋರ್ಟ್ನ ತಗೊಂಡು ಮನೆಗೆ ಹೋಗ್ತಾರೆ. ಆಗ ಮನೆಯಲ್ಲಿ ಅಜ್ಜಿ ಕೇಳ್ತಾರೆ, ಏನು ಡಾಕ್ಟರ್ ಏನು ಹೇಳಿದ್ರು, ಏನಾದ್ರೂ ಸಮಸ್ಯೆ ಇದೆಯಾ ಅಂತ. ಆಗ ಗೌತಮ್ಮು ಸತ್ಯನ ಮುಚ್ಚಿಟ್ಟು ಸುಳ್ಳನ್ನ ಹೇಳ್ತಾರೆ. ಹೌದು ಸಮಸ್ಯೆ ಇದೆ, ಆದರೆ ಅದು ಭೂಮಿಕಾಗಲ್ಲ, ನನಗೆ ಮಕ್ಕಳಾಗಲ್ಲ ಅನ್ನೋ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಭೂಮಿಗೂ ತುಂಬಾ ಬೇಜಾರಾಗುತ್ತೆ. ಇನ್ನೊಂದು ಕಡೆ ಗೌತಮ್ ನಾರ್ಮಲ್ ಆಗಿರೋದನ್ನ ನೋಡಿ ಶಕುಂತಲಾ ದೇವಿಗೆ ಅನುಮಾನ ಬರೋಕ್ಕೆ ಶುರುವಾಗುತ್ತೆ, ಡಾಕ್ಟರ್ ಏನು ಹೇಳಿರ್ಬೋದು ಅಂತ. ಆಗ ಡಾಕ್ಟರ್ಗೆ ಶಕುಂತಲಾ ದೇವಿ ಕಾಲ್ ಮಾಡಿ ಕೇಳ್ತಾಳೆ, ನೀವು ಗೌತಮ್ಗೆ ಏನು ಹೇಳಿದ್ರಿ, ಗೌತಮ್ ತುಂಬಾ ನಾರ್ಮಲ್ ಆಗಿದ್ದಾನೆ ಅಂತ. ಆಗ ಡಾಕ್ಟರ್ ಆ ಕಡೆಯಿಂದ, ನೀವು ಏನು ಹೇಳ್ಕೊಟ್ರೋ ಹಾಗೆ ನಾನು ಹೇಳಿದ್ದೀನಿ, ಭೂಮಿಕಾಗೆ ಮಕ್ಕಳಾಗಲ್ಲ, ನೀವು ಮುಂದುವರೆದು ಮಕ್ಕಳನ್ನ ಮಾಡಿಕೊಂಡ್ರೆ ಅಂಗವಿಕಲ ಮಕ್ಕಳು ಹುಟ್ಟೋ ಸಾಧ್ಯತೆ ಹೆಚ್ಚಿದೆ, ಹಾಗಾಗಿ ನೀವು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿದ್ದೀನಿ. ಆದರೆ ಗೌತಮ್ಮು ಭೂಮಿಕಾಗೆ ನೋವಾಗಬಾರ್ದು ಅಂತ ತಪ್ಪನ್ನ ತನ್ನ ಮೇಲೆ ಹೇಳ್ಕೊಂಡಿದ್ದಾನೆ ಅಷ್ಟೇ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಗೌತಮ್ ತುಂಬಾ ಬೇಜಾರಲ್ಲಿ ಕೂತಿರ್ತಾನೆ. ಆಗ ಭೂಮಿ ಅಲ್ಲಿಗೆ ಬಂದು ಗೌತಮ್ಗೆ, ಈ ರೀತಿ ನೀವು ಬೇಡವಾದದ್ದನ್ನು ಯೋಚನೆ ಮಾಡಿ ನಿಮ್ಮ ಹೆಲ್ತನ್ನು ಹಾಳು ಮಾಡ್ಕೋಬೇಡಿ, ಆಮೇಲೆ ಮತ್ತೆ ನೀವು ಮಾತ್ರೆಗಳಿಗೆ ದಾಸರಾಗ್ತೀರಾ, ಪ್ಲೀಸ್ ನೀವು ಎಲ್ಲವನ್ನು ಮರ್ತಿ ಬಿಡಿ ಅಂತ ಹೇಳ್ತಾಳೆ. ಹೆಲ್ತ್ ಇರೋನು ಹೀರೋ, ಇಲ್ಲದೇ ಇರೋನು ಜೀರೋ, ನೀವು ಹೇಗಿರಬೇಕು ಅಂತ ಹೇಳ್ತಾಳೆ. ಆಗ ಗೌತಮ್, ನಿಜ ಹೇಳಬೇಕು ಅಂದರೆ ನೀವು ತಾಯಿ ಆಗಬೇಕು ಅಂತ ಇದ್ದಿದ್ದು ತಾಯ್ತನದ ಕನಸೆಲ್ಲ ನುಚ್ಚು ನೂರಾಯ್ತಲ್ಲ ಅಂತ ತುಂಬ ಬೇಜಾರಾಗ್ತಿದೆ ಅಂತಾನೆ. ಆಗ ಭೂಮಿಕಾ, ಗೌತಮ್ ಅವರೇ, ನಿನ್ನೆ ಗಿಣಿಗೆ ಹೇಳಿದ ಥರ ಹೇಳಿದ್ದೀನಿ, ನಿಮಗೆ ನಾನು ಮಗು, ನನಗೆ ನೀವು ಮಗು, ಮತ್ತು ನೀವು ಕೂಡ ನಿನ್ನೆ ಅದನ್ನೇ ಹೇಳಿದ್ರಿ, ನೀವು ಒಬ್ಬರಿದ್ರೆ ಸಾಕು, ಬೇರೆ ಏನು ಸಿಕ್ಕಿದ್ರೂ ಅದು ಬೋನಸ್ ಅಂತ ಹೇಳಿದ್ದು, ಹಾಗಾದರೆ ಸುಳ್ಳ ಅಂತ ಕೇಳ್ತಾಳೆ. ಮಕ್ಕಳು ಆಗೋದು ಎಷ್ಟು ಸಹಜನೋ ಮಕ್ಕಳು ಆಗದೇ ಇರೋದು ಅಷ್ಟೇ ಸಹಜ. ಮಕ್ಕಳು ಆಗದೇ ಇರೋರಿಗೆ ಮಕ್ಕಳು ಆಗದೇ ಇರೋರ ಸಾಲಿಗೆ ನಾವು ಮೊದಲನೆಯವರು ಅಲ್ಲ, ಕೊನೆಯವರು ಅಲ್ಲ. ಮಕ್ಕಳಾದರೆ ಒಳ್ಳೆಯದು, ಆಗದೇ ಇದ್ದರೆ ಕೆಟ್ಟದಂತೂ ಅಲ್ಲ ಅಂತಾಳೆ. ಆಗ ಗೌತಮ್ ಅಲ್ಲಿ ಭೂಮಿಕಾ ನೀವು ಇಷ್ಟು ಈಸಿಯಾಗಿ ಎಕ್ಸೆಪ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾನೆ. ಆಗ ಭೂಮಿಕಾ, ನನ್ನ ಕಾನ್ಸೆಪ್ಟ್ ತುಂಬಾ ಸಿಂಪಲ್. ನಮ್ಮ ಬ್ರಹ್ಮಾಂಡ ಎಷ್ಟು ದೊಡ್ಡದಾಗಿದೆ, ಅದರಲ್ಲಿ ಒಂದು ಪುಟ್ಟ ಭೂಮಿ, ಅದರಲ್ಲಿ ನಮ್ಮದೊಂದು ಪುಟ್ಟ ದೇಶ, ಆ ದೇಶದಲ್ಲಿ ನಮ್ಮದೊಂದು ನಾಡು, ಆ ನಾಡಲ್ಲಿ ನಮ್ಮದೊಂದು ಗೂಡು, ಆ ಗೂಡಲ್ಲಿ ನಮ್ಮದೊಂದು ಸುಂದರವಾದ ಬಾಳು. ಅದರಲ್ಲಿ ಬಂದಿರೋ ಒಂದು ಚಿಕ್ಕ ಸಮಸ್ಯೆ ಇದು. ನೀವು ಅದನ್ನು ಮೈಕ್ರೋಸ್ಕೋಪ್ ಹಾಕ್ಕೊಂಡು ನೋಡಿದ್ರೆ ಅದು ತುಂಬ ಬ್ರಹ್ಮಾಂಡದಷ್ಟು ದೊಡ್ಡದಾಗಿ ಕಾಣುತ್ತೆ. ಆದರೆ ನೀವು ಅದನ್ನು ಏರೋಪ್ಲೇನಲ್ಲಿ ಹೋಗುವಾಗ ಕೆಳಗೆ ನೋಡಿದ್ರೆ ಬಿಲ್ಡಿಂಗ್ಗಳು ಹೇಗೆ ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತೋ ಹಾಗೆ ಜೀವನದಲ್ಲಿ ಸಮಸ್ಯೆಗಳನ್ನ ದೂರದಿಂದ ನೋಡಿದ್ರೆ ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತೆ. ಯಾವುದನ್ನು ಮೈಕ್ರೋಸ್ಕೋಪ್ ಇಟ್ಟು ಹತ್ತಿರದಿಂದ ನೋಡಬಾರ್ದು, ಏರೋಪ್ಲೇನ್ ವ್ಯೂವಲ್ಲಿ ನೋಡಬೇಕು. ಆಗ ಎಲ್ಲ ಸಮಸ್ಯೆಗಳು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದಾಗಿ ಕಾಣಿಸುತ್ತೆ. ಇರೋದೊಂದು ಜೀವನ, ಯಾಕೆ ಕೊರಿಕೊಂಡು ಜೀವನ ಮಾಡಬೇಕು? ನಿಮ್ಮತ್ತ ಗಂಟ ಸಿಕ್ಕಿರೋದೇ ನನ್ನ ಪುಣ್ಯ, ನನ್ನ ಲಕ್ಕಿ. ಇಷ್ಟೊಂದು ಯೋಚನೆ ಮಾಡಬೇಡಿ, ನಾನು ಬೇಗ ಅಡುಗೆ ಮಾಡ್ತೀನಿ, ನೀವು ಕಾಫಿ ಕುಟ್ಕೊಂಡು ಫ್ರೆಶ್ ಅಪ್ ಆಗಿ ಕೆಳಗಡೆ ಬನ್ನಿ ಅಂತ ಹೇಳಿ ಭೂಮಿ ಹೊರಟೋಗ್ತಾಳೆ. ಇನ್ನೊಂದು ಕಡೆ ಅಪೇಕ್ಷೆಗೆ ಈ ವಿಚಾರ ಗೊತ್ತಿರುತ್ತೆ. ಹಾಗಾಗಿ ಅಪೇಕ್ಷಾ ತನ್ನ ಗಂಡ ಪಾರ್ಥನ್ಗೆ ಹೇಳ್ಕೊಂಡು ನಾನು ಅಮ್ಮ ಮನೆಗೆ ಹೋಗಬೇಕು ಅಂತ ಹಠ ಹಿಡಿದು ಅಮ್ಮ ಮನೆಗೆ ಹೋಗ್ತಾಳೆ. ಅದನ್ನು ನೋಡಿ ಅಲ್ಲಿ ಅವರ ಅಪ್ಪ ಅಮ್ಮ ತುಂಬಾ ಖುಷಿ ಪಡ್ತಾರೆ, ವಾವ್ ಅಪೇಕ್ಷಾ ಬಂದ್ಬಿಟ್ಲು ಅಂತ. ಆಗ ಅಪೇಕ್ಷನ್ಗೆ ಹೇಳ್ತಾಳೆ, ಸಾರಿ ಅಪೇಕ್ಷಾ, ನೀನು ನಿಜವಾಗ್ಲೂ ಬರ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ನೀನು ಬರ್ತಿದ್ದು ನಮಗೆ ತುಂಬಾ ಖುಷಿ ಆಗ್ತು ಅಂತ ಹೇಳ್ತಾ ಇರ್ತಾರೆ. ಆಗ ಇರಲಿ ಅಮ್ಮ, ಒಂದು ಸಿಹಿ ಸುದ್ದಿನ ಹೇಳಬೇಕು, ಅದಕ್ಕೆ ಬಂದೆ ಅಂತ ಹೇಳ್ತಾಳೆ. ಅದನ್ನು ನೋಡಿ ಏನೋ ಸಿಹಿ ಸುದ್ದಿ ಇರಬೇಕು ಅಂತ ಪಾರ್ಥನ ಕೇಳ್ತಾರೆ. ಆಗ ಪಾರ್ಥ ನನಗೂ ಗೊತ್ತಿಲ್ಲ, ನನಗೂ ಹೇಳಿಲ್ಲ, ನಾನು ಅಲ್ಲೇ ಹೇಳ್ತೀನಿ ಅಂತ ನನ್ನನ್ನು ಕರ್ಕೊಬಂದರು, ನಾನು ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ಅಂತ ಹೇಳ್ತಾರೆ. ಆಗ ಅಮ್ಮ ಫಸ್ಟು ಸ್ವೀಟ್ನ ತಗೊಂಬ, ನಾನು ಸಿಹಿನ ತಿನ್ನಿಸಿ ನಿಮಗೆ ಸಿಹಿ ಸುದ್ದಿನ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಅಪೇಕ್ಷಾ ಅವರ ಅಮ್ಮ ಗುಲಾಬ್ ಜಾಮೂನ್ ಸಿಹಿನ ತಂದು ಅವಳ ಕೈಯಲ್ಲಿಡ್ತಾರೆ. ಆಗ ಅಪೇಕ್ಷಾ ಅವರ ಅಪ್ಪ ಮತ್ತು ಅಮ್ಮ ಇಬ್ರಿಗೂ ಒಂದೊಂದು ಗುಲಾಬ್ ಜಾಮೂನನ್ನು ತಿನ್ನಿಸಿ, ಈಗ ಸಿಹಿ ಸುದ್ದಿನ ಹೇಳ್ತೀನಿ, ನಿಮ್ಮ ಮುದ್ದಿನ ಮಗಳು ಭೂಮಿಕಾ ಇದ್ದಾಳಲ್ಲ, ಅವಳಿಗೆ ಮಕ್ಕಳಾಗಲ್ವಂತೆ, ಗರ್ಭಕೋಶದಲ್ಲಿ ತೊಂದರೆ ಇದೆಯಂತೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಆಗ ಅಪೇಕ್ಷಾ ಏನು ಮಾತಾಡ್ತಿದ್ದೀರಾ, ಇದನ್ನು ಹೇಳೋಕೆ ಇಲ್ಲಿಗೆಲ್ಲ ಕರ್ಕೊಬಂದ್ರ ಅಂತ ಪಾರ್ಥ ತುಂಬಾ ಕೋಪ ಮಾಡ್ಕೊಳ್ತಾನೆ. ಆಗ ಅವರಮ್ಮ, ಏ ಇದೇನೇ ಇದು ಸಿಹಿ ಸುದ್ದಿನ ಹೇಳ್ತೀನಿ ಅಂತ ಈ ರೀತಿ ಮಾತಾಡ್ತಿದ್ಯಾ ಅಂತ ಮನೆಯವರೆಲ್ಲ ಕೋಪ ಮಾಡ್ಕೊಳ್ತಾರೆ. ಆಗ ಅವಳು ಹೇಳ್ತಾಳೆ, ನಿಮ್ಮ ಮುದ್ದಿನ ಮಗಳು ನನ್ನ ಮದುವೆ ವಿಚಾರದಲ್ಲಿ ಹೇಗೆಲ್ಲ ನಾಟಕ ಆಡಿದಾಳೆ, ಎಷ್ಟೆಲ್ಲ ಪೊಲಿಟಿಕಲ್ ಗೇಮ್ ಆಡಿದ್ದಾಳೆ ಅನ್ನೋದು ನನಗೆ ಗೊತ್ತು. ನೀವು ದೂರದಲ್ಲಿದ್ರಿ, ಏನು ಮಾಡ್ತಿದ್ರಿ ಅನ್ನೋದು ನನಗೆ ಅಷ್ಟು ಗೊತ್ತಾಗಲಿಲ್ಲ. ಆದರೆ ಅವಳು ನನ್ನ ಕಣ್ಣೆದುರಿಗೇನೆ ಇದ್ದು ಎಷ್ಟೆಲ್ಲ ಗೇಮ್ ಆಡಿದ್ಲು, ಅದಕ್ಕೆ ಆ ಭಗವಂತ ಅವಳಿಗೆ ಕೊಟ್ಟಿರೋ ಶಿಕ್ಷೆ ಇದು ಅಂತ ಹೇಳ್ತಾಳೆ. ಆಗ ಮನೆಯವ್ರಿಗೆಲ್ಲ ತುಂಬ ನೋವಾಗುತ್ತೆ. ನಿಜವಾಗ್ಲೂ ನಾನು ಅವರಮ್ಮ ಮನೆಗೆ ಹೋಗಿರೋದು ನೋಡಿ ಇವಳು ಪ್ರೆಗ್ನೆಂಟ್ ಇರ್ಬೋದು, ಅದಕ್ಕೆ ಸಿಹಿ ಕೊಡೋಕೆ ಹೋಗಿದ್ದಾಳೆ ಅಂದ್ಕೊಂಡಿದ್ದೆ. ಆದರೆ ಈ ಅಪೇಕ್ಷಾನ ಒಂದು ಮೊಸಳೆಯ ನಾಟಕ ಹೀಗಿರುತ್ತೆ ಅಂತ ಗೊತ್ತಿರಲಿಲ್ಲ. ನಿಮಗೆ ಅಪೇಕ್ಷೆ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ.